ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಫ್ರೆಂಡ್? ನಾನು ನಿಮ್ಮ Aveni ಮಾತಾಡ್ತಿರೋದು. ಇವತ್ತೊಂದು ಕಾಮಿಡಿ ಸ್ಟೋರಿ ತೊಗೊಬಂದಿದ್ದೀನಿ. ಇದು ನಮ್ಮ ಅಣ್ಣ ಹಾಗೂ ಸಿಸ್ಟರ್ ತಮ್ಮಂದಿರೋ ಒಂದು ಸ್ಟೋರಿ. ತುಂಬ ಮಸ್ತ್ ಮಜಾ ಇದೆ, ಮಿಸ್ ಮಾಡದೆ ವಿಡಿಯೋ ನೋಡಿ ಆಯಿತಾ? ಮೊದಲು ಯಾರು ಏನು ಅಂತ ಪರಿಚಯ ಮಾಡಿಸ್ಕೊಡ್ಬೇಕಲ್ವಾ? ಖಂಡಿತ ಮಾಡಿಸ್ಕೊಡ್ತೀನಿ, ಬನ್ನಿ ಪರಿಚಯ ಮಾಡ್ಕೊಬಂತ್ರಿ. ಇವ್ರ ಹೆಸರು CK ಅಣ್ಣ. ಇವರು ನನಗೆ ದೇವರು ಕೊಟ್ಟಿರೋ ಅಣ್ಣ, ಯೂಟ್ಯೂಬ್ ದೇವರು ಕೊಟ್ಟಿರೋ ಅಣ್ಣ ಅಂದ್ಕೊಂಡ್ರೆ ತಪ್ಪಾಗಲ್ಲ. ಬನ್ನಿ ನೆಕ್ಸ್ಟ್ ಒಬ್ರನ್ನ ಪರಿಚಯ ಮಾಡಿಸ್ತೀನಿ. ಒಂದು ಪ್ರದೀಪ್ ತಮ್ಮ, ಇನ್ನೊಬ್ಬ ಸಚಿನ್ ತಮ್ಮ. ಸಚಿನ್ ಅಂದರೆ CK ಅಣ್ಣನ ಪಕ್ಕ ಇದ್ದಾನಲ್ಲ ಅವನು ಸಚಿನ್, ಸಚಿನ್ ಪಕ್ಕ ಇರೋದು ಪ್ರದೀಪ್ ತಮ್ಮ. ಅರ್ಥ ಆಯ್ತಾ? ಹಾಂ, ಅವ್ರ ಜೊತೆ ಈಗ ಬಂದ್ರಲ್ಲ ಇವರು ನಮ್ಮ ಕಾವ್ಯ ಕುಕ್ಕಿಂಗ್ ಚಾನಲ್ ಇದೆಯಲ್ಲ ಅವರು ಭಾಗ್ಯ ಸಿಸ್ಟರ್. ಹಾಯ್ ಹಾಯ್ ಎಲ್ಲರಿಗೂ ಹಾಯ್ ಹಾಯ್.
ಹಾಯ್.
ವಿಡಿಯೋ ಮಾಡೋಕ್ಕಿಂತ ಮುಂಚೆ ಒಂದ್ಸತಿ ಸಾರಿ ಕೇಳ್ತೀನಿ. ಈ ವಿಡಿಯೋನ ಯಾರು ಪರ್ಸ್ನಲ್ ಆಗಿ ತಗೋಬೇಡಿ, ಸುಮ್ಮನೆ ಕಾಮಿಡಿಗೋಸ್ಕರ ಮಾಡಿದ್ದೀನಿ. 4 ಜನ ನಮ್ಮ ಪ್ರಪಂಚ ಅಂತ ಇದ್ವಿ, ಇವಾಗ ಅದ್ರ ಜೊತೆ ಇನ್ನೊಬ್ಬ ತಮ್ಮ ಸೇರ್ಕೊಂಡು ಇದ್ದಾನೆ. ಈಗ 5 ಜನ ನಮ್ಮ ಪ್ರಪಂಚ ಆಗಿದೆ. ಈ 5 ಜನ ಪ್ರಪಂಚದ ತುಂಟಾಟ ನೋಡಿ ಇವತ್ತೇ ಬನ್ನಿ.
ಮೆಣಸಿನ್ಕಾಯಿ ಒಬ್ಳೆ ನಿಂತ್ಕೊಂಡು ಏನು ಮಾಡ್ತಿದ್ಯಾ ಇಲ್ಲಿ?
ಅಯ್ಯೋ ಅಣ್ಣ, ಏನು ಕೇಳ್ತೇ ಬಿಡು, ಯಾಕೋ ತುಂಬ ಬೇಜಾರು ಅಣ್ಣ. ಅದಕ್ಕೆ ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ದೀನಿ.
ಏನು, ನನ್ನ ತಂಗಿಗೆ ಬೇಜಾರಾ? ಹ್ಞೂ, ಬೇಜಾರಿಗೆ ಬೇಜಾರು ಮಾಡೋಳು ನೀನು, ಅಂಥದ್ದು ನಿನಗೆ ಬೇಜಾರಾಗುತ್ತಾ?
ಬೇಜಾರಾಗಲ್ವಾ ಮತ್ತೆ? ಯಾವಾಗಲೂ ಒಂದೇ ಥರ ಇರೋಕ್ಕಾಗುತ್ತಾ ಅಣ್ಣ? ಹಾಯ್ ಜಿ.
ಏನು ಬಾಗೇಜಿ, ಇತ್ತೀಚೆಗಂತೂ ಕಣ್ಣಿಗೆ ಕಾಣ್ತಿಲ್ಲ, ಏನು ಫುಲ್ ಬ್ಯುಸಿನಾ?
ಸಿಕೆಜಿ, ನಾನು ಬ್ಯುಸಿ ಇಲ್ಲ, ನೀವು ಬ್ಯುಸಿ ಇದ್ದೀರಾ ಸಿಕೆಜಿ. ಏನು ಇತ್ತೀಚೆಗೆ ಯಾವಾಗ ನೋಡು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಅಂತ ತಂಗಿ ಜೊತೆನೇ ಇರ್ತೀರಲ್ಲ, ಅದಕ್ಕೆ ನಿಮ್ಮ ಕಣ್ಣಿಗೆಲ್ಲ ನಾವೆಲ್ಲಿ ಕಾಣ್ತೀವಿ ಬಿಡಿ ಜಿ.
ಸುಮ್ಮನಿರಿ ಬಾಗೇಜಿ, ಹೇಳೋಕ್ಕೊಂದು ಕಾರಣ. ಯಾಕೆ ನಾನೇ ನಿಮ್ಮ ಜೊತೆ ಮಾತಾಡಲ್ವಾ?
ಅಯ್ಯೋ ಅಣ್ಣಯ್ಯ, ಸೀದೋಗಿರೋ ಸ್ಮೆಲ್ ಜಾಸ್ತಿ ಬರ್ತಾ ಇದೆ ಅಲ್ವಾ?
ಅಮ್ಮ ಮೆಣಸಿನ್ಕಾಯಿ, ಕೈ ಮುಗಿತೀನಿ, ಸುಮ್ಮನೆ ಇದ್ಬಿಡಮ್ಮ. ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಡ ನೀನು. ಮೊದಲೇ ಅವ್ರು ಉರಿತಾ ಇದ್ದಾರೆ, ನೀನದ್ರ ಜೊತೆ ತುಪ್ಪ ಬೇರೆ ಸೇರಿಸು.
ನೋಡಿ ಅಂಬಿಕಾ ಸಿಸ್ಟರ್, ನಾನೇ ಕೊಟ್ಟೆ ಉರ್ಕೊಂಡ್ಲಿ. ಅಯ್ಯೋ ಭಾಗ್ಯ ಸಿಸ್ಟರ್, ಉರ್ಕೊಂಡಿಲ್ಲ ಅಲ್ವಾ? ಮತ್ತೆ ಯಾಕೆ ಮೂತಿನ ಹ್ಞೂ ಅಂತ ಇಟ್ಕೊಂಡಿದ್ದೀರಾ? ಹೇ ಅಣ್ಣ, ಸೈಡೋಗು. ಭಾಗ್ಯ ಸಿಸ್ಟರ್, ಎಷ್ಟು ಚೆನ್ನಾಗಿ ಬೆಳೆಸಿದ್ದೀರಾ ನಿಮ್ಮ ಕೂದಲು. ನಿಮ್ಮ ತಲೆಗೆ ಏನು ಹಚ್ಚುತ್ತೀರಾ? ಯಾವ ಶಾಂಪು ಯೂಸ್ ಮಾಡ್ತೀರಾ? ಯಾವ ಎಣ್ಣೆ ಹಾಕ್ತೀರಾ? ನಾನು ಹೇಳಲ್ಲಪ್ಪ, ಅದು ನನ್ನ ಏರ್ ಸೀಕ್ರೆಟ್, ಗೊತ್ತಾಯ್ತಾ? ಹಾಗೆಲ್ಲ ನಾನು ಅದನ್ನು ಹೇಳೋಂಗಿಲ್ಲ ಪಬ್ಲಿಕ್ಕಲ್ಲಿ. ನೋಡಿ ಅಂಬಿಕಾ ಸಿಸ್ಟರ್, ಪದೇ ಪದೇ ನನ್ನ ಕೂದಲು ಮೇಲೆ ಕಣ್ಣಾಕ್ಬೇಡಿ ಆಯ್ತಾ? ಸಿಕ್ಕಿಜಿ, ನಾನು ಆಮೇಲೆ ಸಿಗ್ತೀನಿ, ಬಾಯ್. ಅಣ್ಣ,
ಅಯ್ಯೋ ಅಮ್ಮ ಮೆಣಸಿನ್ಕಾಯಿ, ಇಲ್ಲೇ ಇದ್ದೀನಿ, ಕಿರ್ಚಾಡ್ಬೇಡ. ಏನು ಹೇಳು, ಯಾಕಮ್ಮ ಕೋಪ ಮಾಡ್ಕೊಂಡಿದ್ಯಾ?
ನನಗೆ ತುಂಬ ಕೋಪ ಬಂದಿದೆ ಅಣ್ಣ.
ಮೆಣಸಿನ್ಕಾಯಿ, ಕೋಪ ಮಾಡ್ಕೋಬಾರ್ದು ಕಣಮ್ಮ. ಯಾಕಮ್ಮ ಕೋಪ ಮಾಡ್ಕೊತೀಯಾ? ಇಷ್ಟಿಷ್ಟಕ್ಕೆಲ್ಲ ಕೋಪ ಮಾಡ್ಕೊತೀಯಾ?
ಅಣ್ಣ, ನಿನಗೆ ನಾನು ಅಂದರೆ ಇಷ್ಟ ಅಲ್ವಾ? ಈಗ ನಿನ್ನ ತಂಗಿಗೋಸ್ಕರ ಏನು ಬೇಕಾದರೂ ಮಾಡ್ತೀಯ ಅಲ್ವಾ?
ಹ್ಞೂ ನಮ್ಮ ಮೆಣಸಿನ್ಕಾಯಿ, ಏನು ಬೇಕಾದರೂ ಮಾಡ್ತೀನಿ. ನೀನು ನನ್ನ ಮುದ್ದು ತಂಗಿ ಅಲ್ವಾ, ಕೋಪ ಮಾತ್ರ ಮಾಡ್ಕೋಬೇಡ. ನಿಜವಾಗ್ಲೂ ನೀನು ಹೇಳಿದ್ದೆಲ್ಲ ಮಾಡ್ತೀನಿ, ಸರಿನಾ?
ಸರಿ ಅಣ್ಣ, ನಾನೇನೋ ಕೇಳ್ತೀನಿ, ನೀವು ನನಗೆ ಭಾಷೆ ಕೊಡಬೇಕು, ನಾನು ಹೇಳ್ದಂಗೆ ಮಾಡ್ತೀನಿ ಅಂತ. ಹಾಗಾದರೆ ಮಾತ್ರ ನಿಮ್ಮನ್ನು ಮಾತಾಡಿಸ್ತೀನಿ, ಇಲ್ಲಾಂದರೆ ನಿಮ್ಮ ಜೊತೆನೂ ನಾನು ಟು.
ಅಮ್ಮ ಮೆಣಸಿನ್ಕಾಯಿ, 6 3 ಆಗಲಿ 3 6 ಆಗಲಿ, ನೀನು ಹೇಳ್ದಂಗೆ ಮಾಡ್ತೀನಮ್ಮ. ನನ್ನ ಮೇಲೆ ಮಾತ್ರ ಕೋಪ ಮಾಡ್ಕೋಬೇಡ ಕಣಮ್ಮ.
ಅಣ್ಣ, ಅದು ಅದು ಏನು ಅಂದರೆ ಅಣ್ಣ, ನಿಜವಾಗ್ಲೂ ಮಾಡಬೇಕು.
ನಿನ್ನ ತಲೆ ಮೆಣಸಿನ್ಕಾಯಿ, ಬೇಗ ಬೇಗ ಹೇಳು, ಟೆನ್ಷನ್ ಕೊಡಬೇಡ.
ಅದು ನನಗೆ ಭಾಗ್ಯ ಸಿಸ್ಟರ್ ತಲೆ ಕೂದಲು ಬೇಕು, ನೀನು ಇವಾಗ ಕಟ್ ಮಾಡ್ಕೊಂಡು ಕೊಡಬೇಕಷ್ಟೇ.
ಅಮ್ಮ ಮೆಣಸಿನ್ಕಾಯಿ, ಬೇರೆ ಏನು ಸಿಕ್ಕಲಿಲ್ಲ ನಮ್ಮ ಕೇಳೋಕೆ ನಿಂಗೆ? ಆಗೋ ಮಾತಲ್ಲ ಮೆಣಸಿನ್ಕಾಯಿ, ಸುಮ್ಮನೆ ಇರು ಮೆಣಸಿನ್ಕಾಯಿ, ಬೇಡ ಅದೆಲ್ಲ.
ಅಣ್ಣ, ಮಾತು ಕೊಟ್ಟಿದ್ದೀರಾ ನೀವು, ನಾನು ಹೇಳಿದ್ ಕೇಳಬೇಕು, ಇಲ್ಲಾಂದ್ರೆ ನಾನು ಮಾತಾಡ್ಸ್ಬೇಡಿ ಹೋಗಿ. ನೀವು ಅವ್ರ ಕೂದಲು ಕಟ್ ಮಾಡ್ಕೊಂಡು ನನ್ನ ಕೈಗೆ ಇಡೋ ತನಕ ನಾನು ನಿಮ್ಮ ಜೊತೆ ಮಾತಾಡಲ್ಲ. 2 2 2.
ಮೆಣಸಿನ್ಕಾಯಿ ನಿಂತ್ಕೊ ಒಂದು ನಿಮಿಷ, ನಾನು ಬಂಗಾರ ಅಲ್ವಾ ಮೆಣಸಿನ್ಕಾಯಿ, ನಿಂತ್ಕೊಳ್ಳಮ್ಮ ಒಂದು ನಿಮಿಷ. ಯಪ್ಪೋ, ಏನು ಮಾಡೋದು ಇವಾಗ? ಈ ಮೆಣಸಿನ್ಕಾಯಿ ನೋಡಿದರೆ ಇಷ್ಟು ಘಾಟಿ ಅವಳೆ. ನಾನು ಯಾಕಾದರೂ ಭಾಷೆ ಕೊಟ್ಟನು ಅನ್ನಂಗಾಗಿದೆ ಇವಾಗ. ಹಲೋ ಕಾಕ, ಎಲ್ಲಿದ್ದೀರಾ ಕಾಕ? ಬನ್ನಿ ಇಲ್ಲಿ, ಸ್ವಲ್ಪ ಎಮರ್ಜೆನ್ಸಿ, ನಾನೇನೋ ಮಾತಾಡ್ಬೇಕು ನಿಮ್ಮ ಹತ್ರ. ಅಯ್ಯೋ ಕಾಕ, ಹೌದಾ? ನಾನು ಲೋಡ್ಗಟ್ಲೆ ಬೀಟ್ರೋಟ್ ತಗೊಂಡು ಮಾರಕ್ಕಂತ ಹೊಂಟಿವ್ನಿ ಸಂತೆಗೆ. ಇರಿ ಇರಿ, ಅಲ್ಲೇ ಇರಿ, 5 ನಿಮಿಷ ಬಂದ್ಬಿಟ್ಟೆ. ಏನು ಕಾಕ ಆನಾಡಿ ಅರ್ಜೆಂಟು ಅಂತ ಫೋನ್ ಮಾಡಿದ್ದಲ್ಲ, ಎಮ್ಮೆಗೆ ಡೆಲಿವರಿ ಮಾಡಿಸ್ಬೇಕೇನು? ಕಾಕ ತಮಾಷೆ ಎಲ್ಲ ಸೀರಿಯಸ್, ನನಗೆ ಜೀವ ಬಾಯಿಗೆ ಬಂದಿದೆ, ನೀವು ನೋಡಿದ್ರೆ ಕಾಮಿಡಿ ಮಾಡ್ತಿರಲ್ಲ ಕಾಕ. ಸೀರಿಯಸ್ಸಾಗಿ ಕೇಳ್ತಿದ್ದೀನಿ, ಹೇಳಿ ಕಾಕ, ಏನಾಯಿತು, ಏನು ನಿಮ್ಮ ಸಮಸ್ಯೆ? ಇಷ್ಟಾಯಿತು ಕಾಕ. ನಮ್ಮ ಅಂಬವಕ್ಕ ಏನೇ ಆಗಲಿ ಸರ್ರೆ ತಗ್ಲಾಕ್ಸಿದಾರೆ ನಿಮ್ಮನ್ನ. ಅಯ್ಯೋ ಕಾಕ, ಈಗ ನಮ್ಮ ಜೀ ಕೂದಲು ಹೆಂಗೆ ಕಟ್ ಮಾಡಲಿ ಕಾಕ? ನಾನು ಇಲ್ವಾ ಕಾಕ? ಭಾಗ್ಯ ಅಕ್ಕನ್ನಾದರೂ ಸಮಾಧಾನ ಮಾಡ್ಬೋದು, ಈ ಅಂಬವಕ್ಕನ್ ಸಮಾಧಾನ ಮಾಡೋಕ್ಕಾಗಕ್ಕಿಲ್ಲ. ಅಯ್ಯೋ ನಾನೆಲ್ಲ ಕೇಳಿಸ್ಕೊಂಡೆ. ಸಿಕ್ಕಣ್ಣ, ಯಾಕೆ ನೀವು ಹಿಂಗೆಲ್ಲ ಮಾಡ್ತಿದ್ದೀರಾ? ಏನು ಬೇಡ ಸುಮ್ಮನಿರಿ. ಭಾಗ್ಯ ಸಿಸ್ಟರ್ ಮತ್ತೆ ನಾಗವಲ್ಲಿ ಆಗ್ತಾರೆ ಅಷ್ಟೇ ನೀವೀಗೇನಾದರೂ ಮಾಡಿದರೆ. ಅಯ್ಯೋ ಕಾಕ, ಏನೂ ಆಗಲ್ಲ, ಬನ್ನಿ ಸುಮ್ಮನೆ ಧೈರ್ಯವಾಗಿ. ಅಯ್ಯೋ ಪ್ರದೀಪಣ್ಣ ಸುಮ್ಮನಿರಿ. ಸುಮ್ಮನೆ ಇರ್ತೀರಾ ಇಬ್ಬರು? ಏನಾದರೂ ಐಡಿಯಾ ಕೊಡ್ತಾರೆ ಅಂತ ಕರೆದ್ರೆ ನೀವು ಇನ್ನೂ ನನ್ನ ತಲೆ ಕೆಡಿಸ್ತಿದ್ದೀರಾ. ಏನು ಬೇಕಾದರೂ ಆಗಲಿ, ನಾನು ನನ್ನ ತಂಗಿಗೋಸ್ಕರ ಭಾಗ್ಯಜಿ ತಲೆ ಕೂದಲು ಕಟ್ ಮಾಡೋದೆ, ತನ್ನ ಕೈ ಕೊಡೋದೆ ಅಷ್ಟೇ, ಫಿಕ್ಸ್ ಆಗಿಬಿಟ್ಟಿದ್ದೀನಿ. ನಡೀರಿ ಹೋಗೋಣ. ಅಯ್ಯಪ್ಪ, ಎಷ್ಟು ಭಯ ಆಗ್ತೈತೆ ಅಣ್ಣ, ಇನ್ನೊಂಕಿತ ಯೋಚನೆ ಮಾಡಿರಿ, ಭಾಗ್ಯ ಸಿಸ್ಟರ್ ಕೈಲಿ ಯಾಕೆ ತಗ್ಲಾಕೊಳ್ಳೋ ಸುಮ್ಮನೆ. ಏ ಸಚಿನ್, ಚಟ್ನಿ ಮಾಡಿಬಿಡ್ತೀನಿ ನೋಡು, ಸುಮ್ಮನೆ ಬರ್ಬೇಕಷ್ಟೇ. ಏನೋ ಮಾಡೋಕೆ ಹೊರಟ್ರೆ ಇವನು ಬೇರೆ ಎದುರಿಸಿ ಎದುರಿಸಿ ಸಾಯಿಸ್ತಾ ನನಗೆ. ಸಿಕ್ಕಣೋ, ನಿಜವಾಗ್ಲೂ ಭಯ ಆಗ್ತೈತೆ ಕಣೋ, ನೀನೇನೋ ಹೇಳ್ಬಿಡ್ತೀಯ. ಸಚಿನ್ ಚುಪ್, ಸುಮ್ಮನೆ ಬಾ, ಸೌಂಡ್ ಮಾಡಬೇಡಿ ಯಾರು. ಕಾಕಾ ಬಾ ಬಾ, ಇಲ್ಲೇ ಇಲ್ಲೇ ಇದ್ದಾರೆ ಬಾ. ಅಯ್ಯೋ ಏನಣ್ಣ ನೀನು ಕತ್ತೆ ತೆಗಿಯೋ ನಂಗೆ ಕತ್ತಿ ತಂದಿದ್ದೀರಣ್ಣ, ಕತ್ರಿ ಗಿತ್ರಿ ತರೋದಲ್ಲಣ್ಣ.